ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ನೀರಿನ ಮೇಲೆ ಸಂಚರಿಸುವ ಶಕ್ತಿ ಎಂಬ ಫಲವನ್ನು ನೀಡುವ 82ನೆಯ ಶ್ಲೋಕಕ್ಕೆ ಸ್ವಾಗತ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಕರೀಂದ್ರಾಣಾಂ ಶುಂಡಾನ್ ಕನಕಕದಲೀ ಕಾಂಡಪಟಲೀಂ ಉಭಾಭ್ಯಾಮೂರುಭ್ಯಾಂ ಉಭಯಮಪಿ ನಿರ್ಜಿತ್ಯ ಭವತಿ ಸುಹೃತಾಭ್ಯಾಂ ಪತ್ಯುಃ ಪ್ರಣತಿ ಕಠಿಣಾಭ್ಯಾಂ ಗಿರಿಸುತೆ ವಿಧಿಗ್ನೇ ಜಾನುಭ್ಯಾಂ ವಿಬುಧಕರಿಕುಂಭದ್ವಯಮಸಿ.
ಹೇ ಗಿರಿಜೆ, ವೇದಗಳಲ್ಲಿ ಪರಿಣಿತಳೆ, ನಿನ್ನ ತೊಡೆಗಳು ಮದಿಸಿದ ಆನೆಗಳ ಸೊಂಡಿಲನ್ನು ಬಾಳೆ ಕಂಬಗಳನ್ನು ಜಯಿಸಿದೆ. ದುಂಡಾದ ನಿನ್ನ ಮೊಣಕಾಲುಗಳು ಪತಿಗೆ ದಿನವೂ ನಮಸ್ಕಾರ ಮಾಡಿ ಒರಟಾಗಿವೆ ಹಾಗೂ ಇವು ಆನೆಗಳ ಕುಂಭಸ್ಥಳವನ್ನು ಜಯಿಸಿವೆ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಈ ಶ್ಲೋಕದ ವಿಸ್ತಾರವಾದ ಅರ್ಥವನ್ನು ಅರಿತಿದ್ದರೆ ಸಹಾಯಕವಾಗುತ್ತದೆ. ಆ ಮೂಲಕ ಅರ್ಥಾನುಸಂಧಾನ ಮಾಡಿ ಭಾವ ತುಂಬಿಕೊಂಡು ಶ್ಲೋಕವನ್ನು ಜಪಿಸಬಹುದು. ಈ ಕಾರಣದಿಂದ ಇದೇ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಳ್ಳಬಹುದು. ಇನ್ನು ಯಂತ್ರವನ್ನು ಗಮನಿಸಿದರೆ ಈ ಯಂತ್ರ ವಿಶಿಷ್ಟವಾಗಿ 6 ಮೂಲೆಗಳನ್ನು ಹೊಂದಿರುವಂತಹ ಆಕೃತಿಯಾಗಿದೆ. 6 ಮೂಲೆಗಳಲ್ಲಿಯೂ ಒಂದೊಂದು ತ್ರಿಶೂಲವನ್ನು ಕೊಡಲಾಗಿದ್ದು, ಎಲ್ಲ ತ್ರಿಶೂಲಗಳು ವಿರುದ್ಧವಾಗಿ ಭಿನ್ನ ಭಿನ್ನ ದಿಕ್ಕಿನಲ್ಲಿ ಮುಖ ಮಾಡಿ ನಿಂತಿವೆ. ಈ ರೀತಿಯಾಗಿ ಚಿತ್ರಿಸಲಾಗಿದೆ. ಇನ್ನೊಂದು ರೀತಿಯಿಂದ ನೋಡಿದಾಗ 2 ತ್ರಿಕೋನಗಳನ್ನು ಒಂದನ್ನು ತಲೆಕೆಳಗಾಗಿಸಿ ಒಂದರ ಮೇಲೊಂದು ಆರೋಪಿಸಿದಂತೆಯೂ ಇದೆ. ಅಥವಾ ಕೇಂದ್ರ ಭಾಗದಲ್ಲಿ 6 ಭುಜಗಳಿರುವ ಒಂದು ಆಕೃತಿಯನ್ನು ರಚಿಸಿ ಅದರ ಪ್ರತಿಯೊಂದು ಭುಜದ ಮೇಲೂ ಕೂಡ ಒಂದೊಂದು ತ್ರಿಕೋನಗಳನ್ನು ನಿಲ್ಲಿಸಿದಂತೆಯೂ ಇದೆ. ಈ ಯಂತ್ರದಲ್ಲಿ ವಿಶಿಷ್ಟವಾಗಿ ಬೀಜಾಕ್ಷರಗಳನ್ನು ಬಳಸಲಾಗಿದೆ. ಕೇಂದ್ರದ ಭಾಗದಲ್ಲಿ 7 ಎಂದು ಸಂಖ್ಯೆ ಇರುವಲ್ಲಿ ಓಂ, 7 ಎಂದು ಸಂಖ್ಯೆ ಇರುವಲ್ಲಿ ಓಂ ಎಂಬ ಬೀಜಾಕ್ಷರವನ್ನು ಬಳಸಿದರೆ, ಅದರ ಕೆಳಗಡೆ 8 ಎಂದು ಅಕ್ಷರವಿರುವ, ಅಂದರೆ 6 ಭುಜಗಳ ಆಕೃತಿಯ ಒಳಭಾಗದಲ್ಲಿ ಓಂ ಮತ್ತು 8 ಎಂದು ಬರೆದಿರುವ ಕಡೆ ಹ್ರೀಂ ಎಂಬ ಬೀಜಾಕ್ಷರವನ್ನು ಬಳಸಲಾಗಿದೆ. ಇದು ಹೊರತಾಗಿ ಸುತ್ತಲಿರುವ ತ್ರಿಕೋನಗಳಲ್ಲಿಯೂ ಬೀಜಾಕ್ಷರಗಳನ್ನು ತೋರಿಸಲಾಗಿದೆ. ಅವು ಹೀಗಿದೆ. 1 ಎಂದು ಬರೆದಿರುವ ಮೇಲುಗಡೆ ಇರುವ ತ್ರಿಕೋನದಲ್ಲಿ ಆ ಭಾಗದಲ್ಲಿ ದುಮ್ ಎಂಬ ಬೀಜಾಕ್ಷರವನ್ನು ಬಳಸಲಾಗಿದೆ. ಅಲ್ಲಿಂದ ಎಡಕ್ಕೆ ಚಲಿಸಿದರೆ ಎಡಭಾಗದಲ್ಲಿ, ಅಂದರೆ ನನ್ನ ಎಡಭಾಗದಲ್ಲಿ ನೀವು ನೋಡುತ್ತಿರುವವರ ಎಡಭಾಗಕ್ಕೆ 2 ಎಂದು ಸಂಖ್ಯೆ ಇರುವ ತ್ರಿಕೋನದ ಒಳಗಡೆಯಲ್ಲಿ ಹಂ ಎಂಬ ಅಕ್ಷರವನ್ನು, ಬೀಜಾಕ್ಷರವನ್ನು ಬಳಸಲಾಗಿದೆ. ಅಲ್ಲಿಂದ ಸ್ವಲ್ಪ ಕೆಳಕ್ಕೆ ಬಂದರೆ, ಅಂದರೆ ಕೆಳಮುಖವಾಗಿ ಎಡಕ್ಕೆ ಕೆಳಮುಖವಾಗಿ ಇರತಕ್ಕಂತಹ ತ್ರಿಕೋನದಲ್ಲಿ, ಅಂದರೆ 3 ಎಂದು ಸಂಖ್ಯೆ ಸೂಚಿಸಿರುವಲ್ಲಿ ಸಂ ಎಂಬ ಬೀಜಾಕ್ಷರವನ್ನು ಬಳಸಲಾಗಿದೆ. ಸಂಪೂರ್ಣವಾಗಿ ಕೆಳಮುಖದಲ್ಲಿ ಇರುವಂತಹ 4 ಎಂದು ಸಂಖ್ಯೆ ಸೂಚಿಸಿರುವಲ್ಲಿ ಯಂ ಎಂಬ ಬೀಜಾಕ್ಷರವನ್ನು, 5 ಎಂದು ಸಂಖ್ಯೆ ಸೂಚಿಸಿರುವಲ್ಲಿ ಮಂ ಎಂಬ ಬೀಜಾಕ್ಷರವನ್ನು, ಇವು ಬಲಗಡೆಗಿರುವ ತ್ರಿಕೋನವಾಗಿದೆ. 6 ಎಂಬ ಸಂಖ್ಯೆಯನ್ನು ಸೂಚಿಸಿರುವ ತ್ರಿಕೋನದ ಒಳಗಡೆಯಲ್ಲಿ ಲಂ ಎಂಬ ಬೀಜಾಕ್ಷರವನ್ನು ಬಳಸಲಾಗಿದೆ. ಮತ್ತೊಮ್ಮೆ ಅವುಗಳನ್ನು ಅಪ್ರದಕ್ಷಿಣಾಕಾರವಾಗಿ ಹೇಳುತ್ತಿದ್ದೇನೆ. ದುಮ್, ಹಂ, ಸಂ, ಯಂ, ಮಂ ಮತ್ತು ಲಂ ಈ ರೀತಿಯಾಗಿ ಬೀಜಾಕ್ಷರಗಳನ್ನು ಬಳಸಿದ್ದು, ಕೇಂದ್ರದಲ್ಲಿ ಓಂ ಮತ್ತು ಹ್ರೀಂ ಎಂಬ ಬೀಜಾಕ್ಷರಗಳನ್ನು ಬಳಸಿದ್ದಾರೆ. ಒಟ್ಟು 8 ಬೀಜಾಕ್ಷರಗಳಿವೆ. ಈ ಯಂತ್ರವನ್ನು ಭೂರ್ಜ ಪತ್ರದಲ್ಲಿ ಬರೆದು ಪೂಜಿಸಿ ನಂತರ ಅದನ್ನು ಪಾದರಕ್ಷೆಯಲ್ಲಿ ಇಟ್ಟುಕೊಳ್ಳಬೇಕು. ಅದಕ್ಕೆ ಕಾರಣ ಈ ಪೂಜೆಗೆ ಹೇಳಿರುವ ಫಲ ನೀರಿನಲ್ಲಿ ನಡೆಯುವ ಸಾಮರ್ಥ್ಯ, ಅಂದರೆ ಪಾದಗಳು ಹಗುರವಾಗಿ ಆರಾಮವಾಗಿ ನಡೆಯುವಂತೆ ನೀರಿನ ಮೇಲೆ ಕೂಡ ನಡೆಯಲು ಸಾಧ್ಯವಾಗುವಂತಹ ಸಾಮರ್ಥ್ಯ. ಒಂದೆಡೆ ಅದೊಂದು ರೀತಿಯಾದ ಯಕ್ಷಿಣಿ ಸಿದ್ಧಿ ಎಂದು ಹೇಳಬಹುದು, ಇನ್ನೊಂದೆಡೆ ಅದು ಹಗುರವಾಗಿ ನಿಮಗೆ ನಡೆಯಲು ಸಾಧ್ಯವಾಗುವಂತೆ. ಪೂಜೆಯ ಅವಧಿ 45 ದಿನಗಳು. ಜಪ ಸಂಖ್ಯೆ ಪ್ರತಿನಿತ್ಯವೂ 1000 ಆವರ್ತಿ. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಈ ಯಂತ್ರವನ್ನು ಭೂರ್ಜ ಪತ್ರದಲ್ಲಿ ಬರೆದು ಪೂಜಿಸಿ ಪಾದರಕ್ಷೆಯಲ್ಲಿ ಇಟ್ಟುಕೊಳ್ಳಬೇಕು. ಹಾಗೂ ಪೂಜೆಯ ಅವಧಿ 45 ದಿನಗಳು. ಪ್ರತಿನಿತ್ಯವೂ 1000 ಬಾರಿ ಜಪ ಮಾಡಬೇಕು. ಜಪದ ಪೂರ್ವದಲ್ಲಿ ಬಳಸಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ, ಪಂಚೋಪಚಾರ ಪೂಜೆಗಳಿಗೆ ಸಂಬಂಧಿಸಿದಂತೆ ಪೂಜಾ ವಿಧಿ ಎಂದು ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಅದರ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಳ್ಳಬಹುದು. ಪ್ರತಿನಿತ್ಯವೂ 1000 ಬಾರಿ ಜಪ ಮಾಡಬೇಕು. ಹೀಗೆ ಒಟ್ಟು 45 ದಿನಗಳು ಜಪವನ್ನು ಮಾಡಬೇಕು. ನೈವೇದ್ಯವಾಗಿ ತೆಂಗಿನಕಾಯಿ, ಬಾಳೆಹಣ್ಣು, ಜೇನು ಇವುಗಳನ್ನು ಬಳಸಬೇಕು. ಹಾಗೂ ಪೂಜೆಯ ನಂತರ ಫಲಾಪೇಕ್ಷಿತರು ಇವುಗಳನ್ನು ಸೇವಿಸಬೇಕು.
ಇದಕ್ಕೆ ಫಲವಾಗಿ ಈಗಾಗಲೇ ಹೇಳಿದಂತೆ ನೀರಿನಲ್ಲಿ ನಡೆಯುವ ಸಾಮರ್ಥ್ಯ. ಒಂದೆಡೆ ಇದು ಸಿದ್ಧಿಯಂತೆ ತೋರಿದರೂ ಇನ್ನೊಂದೆಡೆ ನಿಮ್ಮ ಪಾದಗಳು ಹಗುರವಾಗಿ ಸರಳವಾಗಿ ಎಲ್ಲಿಯೇ ನಡೆಯಲು ಕೂಡ ಸಾಧ್ಯವಾಗುವಂತಹದ್ದು. ನೀರಿನಲ್ಲಿ ನಡೆಯುವುದೇ ಸಾಧ್ಯವಾದರೆ ಎಂತಹ ಜಾಗದಲ್ಲಿ ಕೂಡ ನಡೆಯುವ ಸಾಮರ್ಥ್ಯವನ್ನು ಪಾದಗಳಿಗೆ ಕೊಡುವಂತಹದ್ದು ಈ ಶ್ಲೋಕ ಜಪವು. ಹೀಗೆ ಫಲಾಪೇಕ್ಷೆಯನ್ನು ಬಯಸುವವರಿಗಾಗಿ ಕೆಲವೊಂದಿಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ಆ ಮೂಲಕ ನಿಮ್ಮದೇ ಅಭಿಪ್ರಾಯವನ್ನು ರೂಢಿಸಿಕೊಂಡು ಪ್ರಯತ್ನ ಪಡಿ. ಪ್ರಯತ್ನಕ್ಕೆ ಖಂಡಿತವಾಗಿಯೂ ಫಲ ದೊರೆಯುತ್ತದೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.